ತುಂಬ ಮೂವೀಸಲ್ಲಿ ಈ ಹೀರೋಯಿನ್ಗಳು ಮಾಡ್ಕೊಳ್ಳೋ ಮೇಕಪ್ ನೋಡಿ ನಮ್ಗೆ ಒಂದು ಕ್ಷಣಕ್ಕೆ ಅನ್ಸುತ್ತೆ ಅವ್ರು ನಿಜವಾಗ್ಲೂ ಮೇಕಪ್ ಮಾಡ್ಕೊಂಡಿದ್ದಾರೋ ಇಲ್ವೋ ಅಂತ. ಎಷ್ಟು ನ್ಯಾಚುರಲಾಗಿ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿರುತ್ತೆ. ಆ್ಯಂಡ್ ಒನ್ ಸಚ್ ಲುಕ್ ನನಗೆ ರಶ್ಮಿಕಾ ಮಂದಣ್ಣ ಅವ್ರದ್ದು ಹಿಡಿಸ್ತು. ನ್ಯಾಚುರಲ್ ಆಗಿರುತ್ತೆ, ಮೇಕಪ್ ಮಾಡ್ದಂಗೆ ಅನ್ಸೋದಿಲ್ಲ. ಸೊ ಇವತ್ತು ನಾನು ಆ ಥರ ಒಂದು ಲುಕ್ನ ಕ್ರಿಯೇಟ್ ಮಾಡ್ತಿದ್ದೀನಿ, ಅಂದರೆ ನ್ಯಾಚುರಲ್ ಆಗಿ ಬ್ಯೂಟಿಫುಲ್ಲಾಗಿ ಕಾಣಿಸೋವಂಥದ್ದು. ಮತ್ತೇನೆಂದರೆ ಈ ಒಂದು ಲುಕ್ ಒಂದು ಐದೈದು ನಿಮಿಷಗಳು ಸಾಕು, ಕ್ವಿಕ್ಕಾಗಿ ಮಾಡಿಬಿಡ್ಬೋದು, ಜಾಸ್ತಿ ಪ್ರಾಡಕ್ಟ್ಸ್ನ ಅವಶ್ಯಕತೆಯೂ ಇಲ್ಲ. ಮೊದಲನೇದಾಗಿ ನಿಮಗೆ ನಾನು ಎಲ್ಲ ವೀಡಿಯೋಸಲ್ಲಿ ಹೇಳ್ತೀನಿ, ಯಾವುದೇ ಒಂದು ಮೇಕಪ್ ಶುರು ಮಾಡೋದಕ್ಕಿಂತ ಮೊದಲು ಮಾಯ್ಶ್ಚರೈಸರ್ ಯೂಸ್ ಮಾಡಿ. ಮಾಯ್ಶ್ಚರೈಸರ್ ಯೂಸ್ ಮಾಡಿ ಆಮೇಲೆ ಮೇಕಪ್ ಮಾಡ್ಕೊಳ್ಳೋದು it's very very important. ಯಾಕಂದರೆ ನಮ್ಮ ಸ್ಕಿನ್ನು ಎಷ್ಟು ಚೆನ್ನಾಗಿ ಹೈಡ್ರೇಟೆಡ್ ಆಗಿರುತ್ತೋ ನಮ್ಮ ಮೇಕಪ್ ಅಷ್ಟು ಸ್ಮೂತಾಗಿ ಬ್ಲೆಂಡ್ ಆಗುತ್ತೆ, ಮೇಕಪ್ ಫ್ಲಾಲೆಸ್ ಆಗಿ ಕೂಡ ಕಾಣುತ್ತೆ. ಆ್ಯಂಡ್ ನಮ್ಗೆ ಗೊತ್ತಿರೋ ಹಾಗೆ ನಮ್ಮ ಸ್ಕಿನ್ ಮೇಲೆ ಪೋರ್ಸ್ ಇರುತ್ತೆ, ಅನ್ಇವನ್ ಟೆಕ್ಸ್ಚರ್, ಫೈನ್ ಲೈನ್ಸ್ ಇದೆಲ್ಲ ಇರುತ್ತೆ. ಇದನ್ನು ಸ್ಮೂತ್ ಮಾಡದಿರೋ ಹಾಗೆ ಮೇಕಪ್ ಮಾಡಿಕೊಂಡ್ರೆ ಫೌಂಡೇಶನ್, ಕನ್ಸೀಲರ್ ಎಲ್ಲ ಒಳಗಡೆ ಹೋಗಿ ಉಳ್ಕೊಂಡು ಆ ಕ್ರೀಸ್ ಲೈನ್ ಫಾರ್ಮ್ ಆಗುತ್ತೆ ಮತ್ತು ಪೋರ್ಸ್ ಎಲ್ಲ ಇನ್ನೂ ಎದ್ದು ಕಾಣುತ್ತೆ. That makes your makeup look cracky. ಅದಕ್ಕೋಸ್ಕರ ಪ್ರೈಮರ್ ಯೂಸ್ ಮಾಡೋದು it's extremely important to fill in all those pores and fine lines and give you that flawless base. And ಇವತ್ತು ನಾನು ಈ ಒಂದು ಫೇಸಸ್ ಕ್ಯಾನಡಾನ ಸ್ಟ್ರೋಬ್ ಕ್ರೀಮ್ ಯೂಸ್ ಮಾಡ್ತಿದ್ದೀನಿ. This is Faces Canada Strobe Your Way and this is in the shade silver. ಈ ಒಂದು ಸ್ಟ್ರೋಬ್ ಕ್ರೀಮ್ ಬೇಸಿಕಲಿ ಏನು ಮಾಡುತ್ತೆ, ಆ ಒಂದು ಶೈನ ಕ್ರಿಯೇಟ್ ಮಾಡುತ್ತೆ, ಒಂದು ಇನ್ಸ್ಟೆಂಟ್ ಆದಂಥ ಗ್ಲೋ ಕೊಡುತ್ತೆ. ಪ್ಲಸ್ ಇದರಲ್ಲಿ ಶಿಯಾ ಬಟರ್ ಮತ್ತು ಹೈಲರಾನಿಕ್ ಆ್ಯಸಿಡ್ ಇರೋದ್ರಿಂದ it deeply nourishes your skin and ಇದನ್ನು ನೀವು ಹೈ ಹೈಲೈಟರಾಗಿ ಕೂಡ ಯೂಸ್ ಮಾಡ್ಬೋದು. ಸೊ ಡೈರೆಕ್ಟ್ ಮಾಯ್ಶ್ಚರೈಸರ್ ಪ್ರೈಮರ್ ಆದಮೇಲೆ ನೀವು ಈ ಒಂದು ಸ್ಟ್ರೋಬ್ ಕ್ರೀಮ್ನ ಫೇಸ್ ಮೇಲೆ ಹಾಕ್ಕೊಂಡು ಇದ್ರ ಮೇಲೆ ಮೇಕಪ್ ಮಾಡ್ಕೋಬೋದು. ಬಟ್ ಮ್ಯಾಕ್ಸಿಮಮ್ ಶೈನ್ ಕೊಡೋದಕ್ಕೆ ಇನ್ನೊಂದು ಒಂದು ಸ್ಟೆಪ್ನ ನಾನು ಫಾಲೋ ಮಾಡ್ತೀನಿ. ಸೊ ಅದೇನಪ್ಪ ಅಂದರೆ, ಫೌಂಡೇಶನ್ ನೀವು ಯೂಸ್ ಮಾಡುವಂಥ ಫೌಂಡೇಶನ್ಗೆ ಸ್ಟ್ರೋಬ್ ಕ್ರೀಮನ್ನು ಮಿಕ್ಸ್ ಮಾಡಿ, ಎರಡು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಿ ಈಕ್ವಲ್ ಅಮೌಂಟಲ್ಲಿ ತೊಗೋಬೋದು. ನೀವು ಇದನ್ನು ಫೇಸ್ ಮೇಲೆ ಅಪ್ಲೈ ಮಾಡಿಬಿಟ್ಟು ನೀವು ಹೇಗೆ ಫೌಂಡೇಶನ್ನ ಬ್ಲೆಂಡ್ ಮಾಡ್ತೀರೋ ಅದೇ ಮೆಥಡಲ್ಲಿ ಬ್ಲೆಂಡ್ ಮಾಡಬೇಕು. ಆ್ಯಂಡ್ ಒನ್ ಇಂಪಾರ್ಟೆಂಟ್ ಟಿಪ್, ನೀವು ಸ್ಟ್ರೋಬ್ ಕ್ರೀಮ್ನ ಫೌಂಡೇಶನ್ ಜೊತೆ ಮಿಕ್ಸ್ ಮಾಡ್ತಿದ್ದೀರಾ ಅಂದರೆ it should be a dewy foundation ಆಗಿರಬೇಕು, ಆರ್ ಹೈಡ್ರೇಟಿಂಗ್ ಫೌಂಡೇಶನ್ ಅಂತೀವಲ್ಲ ಆ ಥರ ಫೌಂಡೇಶನ್ ಆಗಿರಬೇಕು. In case if you are mixing the strobe cream with a matte foundation, ಆ ಒಂದು ಸ್ಟ್ರೋಬ್ ಕ್ರೀಮ್ ಕೊಡುವಂಥ ಗ್ಲೋ ಒಂದು ಫೌಂಡೇಶನ್ ಕಂಟ್ರೋಲ್ ಮಾಡುತ್ತೆ, giving you a matte finish. So ನಾನು ಆಲ್ರೆಡಿ ಸ್ಟ್ರೋಬ್ ಕ್ರೀಮ್ ಕೆಳಗಡೆ ಹಾಕಿರೋದ್ರಿಂದ ನೀವೊಂದು hydrating or dewy looking foundation, dewy finish ಕೊಡುವಂಥ ಫೌಂಡೇಶನ್ ಹಾಕಿದ್ರೆ ಆ ಸ್ಟ್ರೋಬ್ ಕ್ರೀಮ್ನ ಫಿನಿಶ್ ಕೂಡ ಇನ್ನೂ ಬ್ಯೂಟಿಫುಲ್ ಆಗಿರುತ್ತೆ. ಸೊ ಈ ಒಂದು ಇಂಪಾರ್ಟೆಂಟ್ ಟಿಪ್ನ ನೀವು ಮೈಂಡಲ್ಲಿ ಇಟ್ಕೋಬೇಕಾಗತ್ತೆ. Because strobe ಕ್ರೀಮ್ನ ನಾನು ಮುಂಚೆನೇ ಅಪ್ಲೈ ಮಾಡಿರೋದ್ರಿಂದ it's always better to use a light foundation. And ಅವಶ್ಯಕತೆ ಇದ್ದಲ್ಲಿ ನಿಮಗೆ ಡಾರ್ಕ್ ಸರ್ಕಲ್ಸ್ ಎಲ್ಲ ಇನ್ನೂ ಎದ್ದು ಕಾಣಿಸ್ತಿದೆ, ಏನಾದರೂ acne marks or acne pimples ಎಲ್ಲ ಏನಾದರೂ ಇದ್ದರೆ ಅದನ್ನು ನೀವು ಒಂಚೂರು ಹೈಡ್ ಮಾಡೋದಕ್ಕೆ you can use concealer.
ಆ್ಯಂಡ್ ಇದಿಷ್ಟೇ base makeup. It's very simple, ಜಾಸ್ತಿ ಏನೂ ಸ್ಟೆಪ್ಸ್ ಏನಿಲ್ಲ ನೀವು ನೋಡಿದ ಹಾಗೆ. And rest of the face makeup ನಿಮ್ಗೆ ಹೇಗೆ ಇಷ್ಟ ಆಗಿ ಮಾಡ್ಕೋಬೋದು. But it's always better to fill in your eyebrows you know ಯಾಕಂದರೆ ಎಷ್ಟು ಚೆನ್ನಾಗಿ ನಿಮ್ಮ ಐಬ್ರೋಸ್ ಫಿಲ್ ಆಗಿರುತ್ತೆ, ಶೇಪ್ ಆಗಿರುತ್ತೆ, ಅಷ್ಟು ಚೆನ್ನಾಗಿ ನಿಮ್ಮ ಮೇಕಪ್ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಈ ಒಂದು ಲುಕ್ ತುಂಬ ಸಿಂಪಲ್ ಆಗಿರೋದ್ರಿಂದ ನಾನು ಒಂದು ಸಿಂಪಲ್ ವಿಂಗ್ ಐಲೈನರ್ ಹಾಕ್ಕೊಳ್ತಾ ಇದ್ದೀನಿ. ವಿಂಗ್ ತುಂಬ ಉದ್ದದಾಗಿ ದಪ್ಪದಾಗಿ ಐಲೈನರಲ್ಲೆಲ್ಲ ಏನೂ ಹಾಕ್ಕೊಳ್ತಿಲ್ಲ, ತುಂಬ ಡ್ರಮ್ಯಾಟಿಕ್ ಆಗಿ ಕೂಡ ಏನೂ ಮಾಡ್ಕೊಳ್ಳೋದು ಬೇಕಾಗಿಲ್ಲ. Just draw a small wing, ಅಥವಾ ವಿಂಗ್ ನಿಮಗೆ ಬೇಡ ಅಂದರೂ ಕೂಡ ಸ್ಕಿಪ್ ಮಾಡ್ಬೋದು. ಪುಟಾಣಿಯಾಗಿ very close to your lash line ಚಿಕ್ಕ ಚಿಕ್ಕ ಸ್ಟ್ರೋಕ್ಸಲ್ಲಿ ನೀವು ಐಲೈನರ್ನ ಹಾಕ್ಕೊಳ್ಳಿ. ಸೊ ಏನು ಮಾಡುತ್ತೆ, ಐಸ್ ಇನ್ನೂ ಡಿಫೈನ್ಡ್ ಆಗಿ ಕಾಣುತ್ತೆ, ಚೆನ್ನಾಗಿ ಕೂಡ ಕಾಣುತ್ತೆ. ನೀವು ಬೇಕಂದರೆ ಕಾಜಲ್ ಯೂಸ್ ಮಾಡ್ಬೋದು, but to keep the look simple and minimal ನಾನು ಕಾಜಲ್ನ ಸ್ಕಿಪ್ ಮಾಡ್ತಿದ್ದೀನಿ. ಎಷ್ಟೇ ಸಿಂಪಲ್ ಆಗಿರುವಂಥ ಒಂದು I makeup ಆಗಿದ್ದರೂ ಮಸ್ಕಾರ ಯೂಸ್ ಮಾಡಿ. ಲ್ಯಾಶಸ್ ಯಾವಾಗಲೂ ಉದ್ದವಾಗಿ ಕಾಣಿಸಿದ್ರೆ, ವಾಲ್ಯೂಮಿನಸ್ ಆಗಿದ್ರೆ ಪ್ರಿಟಿಯಾಗಿ ಕಾಣುತ್ತೆ. ಲಿಪ್ಸ್ಟಿಕ್ಗೆ ಫೇಸಸ್ ಕ್ಯಾನಡಾನದೇ ಒಂದು ಬುಲೆಟ್ ಲಿಪ್ಸ್ಟಿಕ್ ಯೂಸ್ ಮಾಡ್ತಿದ್ದೀನಿ. ಇದು Comfy Wow Velvet Touch lipstick in shade Toffee Drizzle. ಇದು ತುಂಬಾ ಪಿಗ್ಮೆಂಟೆಡ್ ಆಗಿದೆ ಆ್ಯಂಡ್ ಒನ್ ಕೋಟಲ್ಲೇ ಬ್ಯೂಟಿಫುಲ್ ಪಿಗ್ಮೆಂಟ್ ಸಿಗುತ್ತೆ. ಫುಡ್ ಪ್ರೂಫ್ ಕೂಡ, ಕ್ರ್ಯಾಕ್ ಪ್ರೂಫ್ ಕೂಡ, ಲಾಂಗ್ ಲಾಸ್ಟಿಂಗ್ ಕೂಡ. ಆ್ಯಂಡ್ ಈ ಒಂದು ಲುಕ್ಕಿಗೆ ಈ ಕಲರ್ ತುಂಬ ಚೆನ್ನಾಗಿ ಕಾಂಪ್ಲಿಮೆಂಟ್ ಆಗ್ತಿತ್ತು, ಚೆನ್ನಾಗಿ ಕಾಣಿಸ್ತಿತ್ತು ಈ ಒಂದು ಲುಕ್ಕಿಗೆ. ಆ್ಯಂಡ್ ಈ ಒಂದು ಕಲರ್ ನನಗೆ ಇಷ್ಟ ಆಯಿತು ತುಂಬ. ಸೊ ಅದು ಆದ್ದರಿಂದ you can use the same colour for your blush or ಒಂಚೂರು ನಿಮ್ಮ ಕ್ರೀಸ್ನ ಡಿಫೈನ್ ಮಾಡೋದಕ್ಕೆ ಕ್ರೀಸ್ ಲೈನ್ ಮೇಲೆ ಒಂಚೂರು ಹಾಕಿ ಹಾಗೆ ಬಫ್ ಮಾಡ್ಬೋದು. ಸೊ ಒಂದು ಇನ್ಸ್ಟೆಂಟ್ ಫ್ರೆಶ್ನೆಸ್ ಕೂಡ ಇರುತ್ತೆ, ಫೇಸ್ ಕೂಡ ಪ್ಲೇನ್ ಆಗಿ ಕಾಣೋದಿಲ್ಲ. ಆಲ್ವೇಸ್ ಆ ಒಂದು ಲಿಟಲ್ ಬಿಟ್ ಆಫ್ ಕಲರ್ ಇದ್ದರೆ ಗೊತ್ತಾ, ತುಂಬ ಪ್ರಿಟಿಯಾಗಿ ಕಾಣುತ್ತೆ face. And look at that glow, ಎಷ್ಟು ಪ್ರಿಟಿಯಾಗಿದೆ ಆ ಒಂದು ಗ್ಲೋ. ಆ ಒಂದು ಸ್ಟ್ರೋಬ್ ಕ್ರೀಮ್ ಮಾಡಿರುವಂಥ ಮ್ಯಾಜಿಕ್ ನೀವು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಆ ಒಂದು glow. It's very very beautiful and pretty. And full ಫೇಸ್ನ makeup ಫಿಕ್ಸರಿಂದ set ಮಾಡಿ, and this makes your makeup really last longer. So ಈ ಒಂದು ಮೇಕಪ್ ಲುಕ್ನ ನಾನು ಈ ರೀತಿಯಲ್ಲಿ ಫಿನಿಶ್ ಮಾಡ್ತಿದ್ದೀನಿ. ಒಂಚೂರು ಟ್ರೆಡಿಷ್ನಲ್ ಆಗಿ ಪ್ರಿಟಿಯಾಗಿ ಬ್ಯೂಟಿಫುಲ್ಲಾಗಿ ಕೂಡ ಕಾಣುತ್ತೆ. ನಾನು ಪೌಡರ್ ಹಾಕಿಲ್ಲ, because powder ಹಾಕಿದ್ರೆ ಒಂದು ಮ್ಯಾಟ್ ಫಿನಿಶ್ ಸಿಕ್ಬಿಡುತ್ತೆ. ಇನ್ ಕೇಸ್ ನಿಮ್ಗೇನಾದರೂ ಕ್ರೀಸ್ ಆದರೆ just take a little bit of loose powder. ಒಂದು ಎಲ್ಲೆಲ್ಲಿ ಕ್ರೀಸ್ ಆಗುತ್ತೆ ಅಲ್ಲಿ ಮಾತ್ರ ನೀವು ಡಸ್ಟ್ ಮಾಡಿಕೊಂಡ್ರೆ ಸಾಕು. Otherwise it's okay even if you skip powder ಅಂತ ಹೇಳ್ತಾ ವಿಡಿಯೋ ಕೊನೆ ಹಂತಕ್ಕೆ ಬಂದಿದ್ದೀವಿ. ಆ್ಯಂಡ್ ನಾನು ಯೂಸ್ ಮಾಡಿರುವಂಥ ಪ್ರಾಡಕ್ಟ್ಸ್ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ, ಚೆಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಒಂದು ಇಂಪಾರ್ಟೆಂಟ್ ವಿಷಯ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವೇನಾದರೂ ಚೆನ್ನೈಯಲ್ಲಿ ಅಥವಾ ಬೆಂಗಳೂರಲ್ಲಿ ಅಥವಾ ಕೊಚ್ಚಿಯಲ್ಲಿ ಇದ್ದರೆ ಈ ಪ್ರಾಡಕ್ಟ್ ಕೇವಲ ಎರಡರಿಂದ ಮೂರು ದಿನಗಳ ಒಳಗೆ ನಿಮ್ಮ ಬಾಗಿಲಿಗೆ ಬಂದು ಸೇರುತ್ತೆ, ಡೆಲಿವರಿ ಆಗುತ್ತೆ ಓನ್ಲಿ ಆನ್ ಪರ್ಪಲ್ ಡಾಟ್ ಕಾಮಲ್ಲಿ. ಸೊ ಚೆಕ್ ಮಾಡೋದನ್ನು ಮರಿಬೇಡಿ, ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, you can check it out ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಿದ್ದೀನಿ. Take care, bye.